ನಿನ್ನೆ ನೋಡಿ ಆ ಸಿದ್ಧಗಾನ್ಹಳ್ಳಿಯಲ್ಲಿ ಯಾವ ತೋಟಕ್ಕೂ ದಾರಿ ಇಲ್ಲ ನಕಾಶೆಯಲ್ಲಿ ಇಲ್ಲ ಬಿಡಕ್ಕೆ ನಮಗೆ ಬರಲ್ಲ ಆ ಯಜಮಾನರು ನಮ್ಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಾರೆ ಆ ಯಜಮಾನರು ಯಜಮಾನ್ ಅವ್ರು ಅವ್ನು ದಾವಿಡ್ಸಿಯಪ್ಪ ಆದ್ರೆ ನೆನಸಿಸ್ತಾನಂತ ನೆನ್ನೆ ಬಿಟ್ಕೊಟ್ಬಿಟ್ರು ಈಗ ಅಷ್ಟು ತೋಟಗಳು ಅವರು ಒಂದು ಎಮ್ ಎಲ್ ಎ ಹೋಗಿ ಆಫೀಸರ್ಸ್ ಹೋಗಿ ಕುತ್ಕೊಂಡಾಗ ತಹಸೀಲ್ದಾರ್ ಎಮ್ ಎಲ್ ಎ ರಿಕ್ವೆಸ್ಟ್ ಮಾಡಿದ್ರೆ ಎಷ್ಟು ಬದಲಾವಣೆ ಬರುತ್ತೆ ಅಂತ ಇವೆಲ್ಲ ಮಾಡೋಣ ಇವತ್ತು ಈ ಅನುದಾನ ಬಂದಿದೆ ನಮ್ಮೆಲ್ಲ ಮುಖಂಡರಿಗೆ ನನಗೆ ದುಡ್ದಿರೋರಿಗೆ ಮುಂದೆ ನನ್ನ ಜೊತೆಯಲ್ಲಿರೋರಿಗೆ ಎಲ್ರಿಗೂ ಅಭಿನಂದನೆ ಇದುವರೆಗೂ ದ್ವೇಷ ಯಾವನ ಮೀ ಊರ್ ಮುಂದೆ ಆಪತ್ತನ್ನ ಇವ್ರನ್ನ ನರೇಶ್ ಹೇಳ್ತೀನಿ ನಾನು

ಅನಾ ಜನಾಕ್ ಹೋಗಿ ಅಭಿಮಾನ ಉಂಟಿ ಈ ಭಾಗಮಲ ತೆರಗಿ ನೋಡು ನೋಡಿ ನಿಮ್ಗೆ ಗೊತ್ತೋ ಇಲ್ವಾ ಸರ್ ನೋಡಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ನೀವೆಲ್ಲ ಒಂದು ಯೋಚನೆ ಮಾಡ್ಬೇಕಣ್ಣ ಸು ಮೇಮಂತ ಅಂತ ಎಸ್ ಎಲ್ ಸಿ ಪ್ರಬಗಾಡು ಸೌಂಡು ನೇನು ಮೇಮಂತ ಮೇಮ್ ಎಸ್ ಎಸ್ ಎಲ್ ಸಿ ಕ್ಲಾಸ್

నేను ఎలా సౌండ్ నే ఒక ఎగ్జాంపుల్ వాడింది అనా చూడే బుద్ధివంతులు ఎలా చెప్తానంటే ఎస్ఎల్సీ పాస్ అయ్యేది కష్టం నాకు మన పక్క పిల్లోకి నేను అందుకే అన్నా డైలీ ఎగ్జామ్లు పెట్టినాన డైలీ ఎగ్జామ్ పెట్టి సార్ ಡೈಲಿ ಪೇಪರ್ ಬೇರೆ ಹೋಗಿ ವ್ಯಾಲ್ಯೇಟ್ ಆಗುತ್ತೆ ಎಷ್ಟು ಕಷ್ಟ ಆಗ್ತಿದೆ ಅದನ್ನ ರನ್ ಮಾಡೋದು ಗೊತ್ತು ಎಸ್ ಎಲ್ ಸಿ ಹುಡುಗರೆಲ್ಲ ಪಾಸ್ ಆಗ್ತಾರೆ ಎಲ್ರಿಗೂ ಒಳ್ಳೇದಾಗಬೇಕು ಈ ಊರವ್ರಿಗೆ ಜೊತ್ಲಾ ಪದಾಮನ ಮನ ಹಿಂಗಿತ್ತ ಹಿಂಗ ಯಾವ್ದೋ ಸ್ಕೂಲ್ ಬಿಲ್ಡಿಂಗ್ ಎಂಬ ಸೊಪ್ಪಿನಾರು ಎಸ್ತಾನದಿ ಎಸ್ತಾನಿಡೇ ಉಂಡಲ್ಲ ಅದ ಮುಂಚಿದ ಕಾರಿ ಇವತ್ ಗುದ್ಲಿ ಪೂಜಲ್ ಅಂತ ಒಂದು ಇವತ್ ನೋಡಿ ಒಂದು ಎಕ್ಸಾಂಪಲ್ ಯಾಕೆ ಹಳ್ಳಿಗಳಿಗೆ ನಾನು ಹೋಗಬೇಕು ಮೊದಲೆಲ್ಲ ಏನಾಗಿತ್ತಣ್ಣ ಪಂಚಾಯತಿ ವೇಜ್ ಎಮ್ ಎಲ್ ಹೋಗೋರು ಸ್ವಾಗತ ವಂದನಾರ್ಪಣೆ ಆಗೋ ಅಷ್ಟೊಂದು ಒಂದು ಗಂಟೆ ಆಗೋದು ಒಗ್ಗಂಟ ಆ ಭಾಷಣ ಅಲ್ಲೂ ಆ ಸ್ವಾಗತ ಅಲ್ಲಿ ಸೇ ಪ್ಯಾದೋಳಿ ಇಟ್ಲ ಅರ್ಜಿಲಿ ಇಟ್ಲಿಸ್ತೇ ಪಿ ಎಸ್ ಎತ್ ಕಿದ್ರು ಆ ಅರ್ಜಿಲಿ ಏಮ್ ಐನೋ ಸಿ ಸೇರೋ ತಿಳಿಸ್ತಾನ್ಲೆ ನಾನು ಇವಾಗ ಹಳ್ಳಿಗಳಿಗೆ ಹೋಗ್ತಾ ಇದೀನ ನೀವು ನಂಬಲ್ಲ ನನ್ನ ದ್ವಾರ್ಗಾ ಹಳ್ಳಿ ಅಂತ ಒಂದು ಹಳ್ಳಿಗೆ ಹೋಗಿದ್ದೀನಿ ಅವರಮ್ಮ ಅನಾರೋಗ್ಯದಿಂದ ಸತ್ತೋಗಿದ್ದಾರೆ ಅವ್ರ ಅಪ್ಪ ಲಾಸ್ಟ್ ಮಂತ್ ಮಂತ್ರಾಲಯಕ್ಕೆ ಹೋಗಿದ್ರೆ ನೀರಲ್ಲಿ ಹೋಗಿದ್ದಾರೆ ನೀರಲ್ಲಿ ಹೊಡ್ಕೊಂಡು ಹೊಲ್ಟೋಗಿದ್ದಾರೆ ಐದನೇ ಕ್ಲಾಸ್ ಮಗು ಅವ್ರ ತಾತ ಅಜ್ಜಿಗೆ ವಯಸ್ಸು ಆ ಮಗು ಅಳುತ್ತೆ ಈಗ ಆ ಇವತ್ತು ಹನ್ನೊಂದುವರೆಗೆ ಆ ಮಗುನ ನಾನೇ ಐದು ಜೊತೆ ಬಟ್ಟೆ ಬ್ಯಾಗು ಎಲ್ಲ ಒಂದು ತಂದೆ ಮಕ್ಕಳ ತಂದೆ ತಾಯಿ ಮಕ್ಕಳ ಹಾಸ್ಟ್ಲಿಗೆ ಅಷ್ಟು ತಗೊಂಡು ಈಗ ಮಗುನ ನನ್ನ ಪಿ ಎಮ್ ಡಬ್ಲ್ಯೂ ಅಲ್ಲಿ ಕರ್ಕೊಂಡೋಗಿ ಗೌರಿಬಿದ್ದೂರ್ ಹಾಸ್ಟಲ್ಗೆ ಅಡ್ಮಿಷನ್ ಮಾಡಿಸ್ತಾ ಇದ್ದೀನಿ ನಾನು ಆ ಹಳ್ಳಿಗೆ ಹೋಗಿದ್ದಕ್ಕೆ ಈ ವಿಚಾರ ನನಗೆ ಗೊತ್ತಾಯ್ತು ಆ ಹಳ್ಳಿಗೆ ಹೋಗ್ಲಿಲ್ಲ ಅಂದ್ರೆ ಆ ಮಗುನ ಹಾಸ್ಟ್ಲ್ಗೆ ಹಾಕೋರು ಯಾರು ಹಾಸ್ಟೆಲ್ ಸೀಟ್ ಕೊಡಿಸೋರು ಯಾರು ರೆಕಮೆಂಡ್ ಮಾಡೋರು ಯಾರು ಅದೊಂದು ವಿಚಾರ ಆಯ್ತು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಪ್ರತಿ ಹಳ್ಳಿಗೂ ಬಂದಾಗ ಬಡವರಿಗೆ ಸ್ಪಂದಿಸಬೇಕು ಇವೆಲ್ಲ ಹಳ್ಳಿಗಳಣ್ಣ ನಲ್ವತ್ಮೂರು ಹಳ್ಳಿ ಮುಗಿಸಿದೀನಿ ಇನ್ನೊಂದು ವರ್ಷದಲ್ಲಿ ಎಲ್ಲ ಹಳ್ಳಿನೂ ಸುತ್ತೀನಿ ಏನಾಗ್ತಾ ಇದೆ ಗೊತ್ತ ಹಿಂದಿಂದೇನೆ ಹಾಕೊಳಕ್ಕೆ ಏನು ಸಮಸ್ಯೆ ಆಗ್ತಿದೆ ಅಣ್ಣ ಒಂದೊಂದು ದೂರಲ್ಲಿ ಎಂಟು ಹತ್ತು ಸರ್ವೆಗಳು ಕೇಳ್ತಾ ಇದ್ದಾರೆ ಮುದ್ದೆನಹಳ್ಳಿಯಲ್ಲಿ ನೂರು ಚಿಲ್ಲರನ್ನು ನೂರೈವತ್ತು ಸರ್ವೆಗಳು ಕೇಳಿದ್ದಾರೆ ಈಗ ನಿಮ್ಮ ಅಲ್ಲಿರೋದು ಅವ್ರು ಸರ್ವೆ ಮಾಡೋಕ್ಕೆ ಅದು ರಿಪೋರ್ಟ್ ಕೊಡೋಕ್ಕೆ ನಮ್ಗೆ ಒಂದು ಒಂದೂವರೆ ತಿಂಗಳು ಬೇಕು ನಾನು ಹಿಂದಿನೇನೆ ಅಂದ್ಕೊಳ್ಳಿ ಅನ್ಕೊಳ್ಳಿ ಹಳ್ಳಿಗೆ ನಿಮ್ಮ ನಿಮ್ಮೂರಲ್ಲಿ ಏನು ಮಾಡ್ತೀರಾ ಒಂದು ಎರಡು ಸರ್ವೆ ಕೇಳ್ತೀರಾ ನಾನು ಅಕಸ್ಮಾತ್ ಎರಡು ತಿಂಗಳು ಲೇಟ್ ಆಯ್ತು ಅನ್ಕೊಳ್ಳಿ ನೀವು ಬೈಕ್ ಆ ಕಾರಣಕ್ಕೆ ಅದು ಮುಗಿಸ್ಕೊಂಡು ಮುಗಿಸ್ಕೊಂಡು ಬರ್ತಿದೀವಿ ಇದು ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಮಾಡೋದು ಉದ್ದೇಶ ಅಲ್ವಣ್ಣ ಯಾಕೆಂದ್ರೆ ಪಾಪ ಅವರು ನನಗೆ ಇಬ್ರು ಸರ್ವೇಯರ್ಸ್ನ ಎಕ್ಸ್ಟ್ರಾ ಹಾಕೊಂಡ್ ಬರ್ತಾ ಇದ್ದೀನಿ ಅಂದರೆ ಬಡವ್ರಿಗೆ ಸ್ಪಂದಿಸೋದ್ರಲ್ಲಿ ಭಾಳ ಅರ್ಥ ಇದೆ ಅಣ್ಣ ಅಣ್ಣ ಒಂದು ಅವಕಾಶ ಬಂದಿದೆ ನಾನು ಪೆರೇಸಂದ್ರ ತರಕಾರಿ ವೆಂಕಟಪ್ಪನವ್ರ ಮೊಮ್ಮಗ ಲಕ್ಷ್ಮೀ ಭದ್ರಣ್ಣ ನಮ್ಮ ಮಣ್ಣ ನಮ್ಮನ್ನು ಸಾಕು ಬೆಳೆಸ್ತರು ಪೆರೇಸಂದ್ರ ಕ್ರ್ಯಾಶಿಂದ ಊರಿಗೆ ನಾಲ್ಕೂವರೆ ಕೋಟಿ ಅನುದಾನ ಹಾಕಿದ್ದೀನಿ ನಮ್ಮ ಅವರು ಅಂತಲ್ಲ ತರಕಾರಿ ವೆಂಕಟಪ್ಪನವರು ಈ ಭಾಗಕ್ಕೆ ದೊಡ್ಡ ಕೊಡುಗೆ ಇದೆ ಅದಕ್ಕೆ ರಸ್ತೆಗೆ ಹೆಸರಿಡಬೇಕು ಅಂತ ಜನ ಕೇಳಿದ್ದಾರೆ ನನಗೇನು ವೈಯಕ್ತಿಕವಾಗಿ ನಾನು ಇಡಲೇಬೇಕು ಅಂತೇನು ನನಗಿದಿಲ್ಲ ಜನ ಕೇಳಿದಾರೆ ಅವ್ರ ಹೆಸರಿಡೋ ಪ್ರಯತ್ನ ಪಡ್ತಿದೀವಿ ಅವ್ರದ್ದು ಹಳ್ಳಿ ಹೆಸರು ಇದೆ ತುಂಬಾ ನೋಡಿ ಆ ಕಡೆ ಹಳ್ಳಿಗಳಲ್ಲೆಲ್ಲ ಒಳ್ಳೆ ಹೆಸರು ಮಾಡಿದ್ದಾರೆ ಈಗ ನಾನು ಬರೀ ನಮ್ಮ ಕುಟುಂಬಕ್ಕೆ ಸೀಮಿತ ಆಗಿದ್ರೆ ಇದೆಲ್ಲ ಅವ್ರ ಹೆಸರು ಅಟ್ ಲೀಸ್ಟ್ ಇದ್ರೆ ನಾನು ಇನ್ನ ಹೇಳಿದೀನಿ ಇಲ್ಲಿ ಊರಲ್ಲಿ ನಮ್ಮೂರಲ್ಲಿ ಇನ್ನ ಕೆಲವರು ಹಿರಿಯರು ಇದ್ದಾರೆ ಅವ್ರದ್ದು ಸಂಧಿಗಳಿಗೆಲ್ಲ ಹೆಸರು ಊರಲ್ಲಿ ಏನಾದ್ರೂ ಒಂದು ನೂರು ವರ್ಷ ಆದ್ಮೇಲೆ ಇಟ್ಲ ಊರ್ಲಾ ಇಟ್ಲ ಒಳ್ಳೆ ಉಂಡ್ರಾನೆ ತೆಲಲ್ಲ ಊರಲ್ಲೂ ತುಂಬಾ ಸಹಾಯ ಮಾಡಿದ್ದಾರೆ ಅದಕ್ಕೆ ಹೆಸರಿಡೋ ಪ್ರಯತ್ನ ಪಡ್ತಿದ್ದೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಅಣ್ಣ ಪಿಲ್ಲೋಡು ಗೆದ್ರಿಟ್ನಾಡು ಈ ಊರು ಚಪ್ತಾ ಅಣ್ಣನ ನೆಕ್ಸ್ಟ್ ಕಿತ್ತ ಒನ್ವೇ ಆಯ್ತು ಅಲ್ಲ ಏಮ್ ಪ್ರಯತ್ನ ಓಟ್ ಲೀಡ್ ಹೊತ್ತೋಟ್ ಮಾತ್ರ ಮಾ అందరూ మీరు ఆశీర్వాదం చేయండి మీకు ఏం కావాలో అడగండి అప్పుడు నేను చేయిస్తాను